ನೀರಾವರಿ ಅಧಿಕಾರಿಗಳ ಬೇಜವಾಬ್ದಾರಿತನ. ಕಾಲುವೆಗೆ ನೀರು ಹರಿದು ಬಂದರೂ ಸುಟ್ಟಟ್ಟಿ ಗ್ರಾಮದ ಜನರಿಗೆ, ಜನ ಜಾನುವಾರುಗಳಿಗೆ ನೀರಿಲ್ಲ. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದಲ್ಲಿ ಹರಿದು ಹೋಗಿದ್ದ ಘಟಪ್ರಭಾ ಎಡದಂಡೆ ಕಾಲುವೆಯಲ್ಲಿ ಬೇಸಿಗೆಯಲ್ಲಿ ಜಲ ಜಾನುವಾರುಗಳ ಬಾಯಾರಿಕೆ ತಣಿಸಲು ಅನುಕೂಲವಾಗಲೆಂದು ಕಾಲುವೆಗೆ ನೀರು ಹರಿಬಿಟ್ಟ ನಾಲ್ಕೈದು ದಿನ ಕಳೆದರೂ ಇನ್ನು ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮೊರಬ್ ನಿಲಜಿ, ಸುಟ್ಟಟ್ಟಿ ಕಾಲುವೆಗಳಿಗೆ ಇನ್ನೂ ಒಂದು ಹನಿ ನೀರು ಹರಿದು ಬಂದಿಲ್ಲ. ಕಾಲುವೆಗಳಿಗೆ ಕೆಲ ಕಡೆ ಕೆಲ ಗ್ರಾಮಗಳಿಗೆ ಕಾಲುವೆ ನೀರು ಹರಿದು ಹೋಗಲು ಮಾರ್ಗಗಳನ್ನು ಮಾಡಿ ಅಲ್ಲಲ್ಲಿ ಇಂತಿಷ್ಟು ದಿನ ಎಂದು ಸೂಚನೆ ಮಾಡಿದ್ದಾರೆ. ಆದರೆ ಕೆಲ ಗ್ರಾಮದ ಸಾರ್ವಜನಿಕರು ಕಾಲುವೆ ಮಧ್ಯದಲ್ಲಿ ಜೆಸಿಬಿಯಿಂದ ಕಲ್ಲು ಮಣ್ಣು ತುಂಬಿ ಮೊರಬ್, ನಿಲಜಿ, ಸುಟ್ಟಟ್ಟಿ ಗ್ರಾಮಗಳ ಆ ಕಾಲುವೆಗಳಿಗೆ ನೀರು ಹರಿದು ಬರದಂತೆ ಮಾಡಿದ್ದಾರೆ. ಇದರಿಂದ ಮೂರು ಗ್ರಾಮದ ರೈತರು ಕಾಲುವೆ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಎಷ್ಟೋ ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಫೋನ್ ಮೂಲಕ ರೈತರ ವಿಷಯ ತಿಳಿಸಿದರೆ ರೈತರ ಫೋನ್ ತೆಗೆಯದ ನೀರಾವರಿ ಅಧಿಕಾರಿಗಳು. ಇದರಿಂದಾಗಿ ಸುಟ್ಟಟ್ಟಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳಿಗೆ ಬಾಯಾರಿಕೆ ತಣಿಸಲು ನೀರಿಲ್ಲದಂತಾಗಿದೆ. ಮರಬ್, ನಿಲಜಿ, ಸುಟ್ಟಟ್ಟಿ ಗ್ರಾಮದ ಕಾಲುವೆಗೆ ನೀರು ಹರಿದು ಬಂದರೆ ಮೂರು ಗ್ರಾಮಗಳಲ್ಲಿರುವ ನಾಲ್ಕು ಐದು ಕೆರೆಗಳು ತುಂಬಿ ರೈತರಿಗೆ ಅನುಕೂಲವಾಗುತ್ತದೆ. ಆದರೆ ನೀರಾವರಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಾಲುವೆ ನೀರು ಒಂದೇ ಗ್ರಾಮಕ್ಕೆ ಸೇರುತ್ತಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾಲುವೆ ನೀರಿಗೆ ಅಡ್ಡಲಾಗಿ ಹಾಕಿದ ಮಣ್ಣು ಕಲ್ಲನ್ನು ತೆಗೆದು ಬೇರೆ ಗ್ರಾಮದ ಕಾಲುವೆಗಳಿಗೆ ನೀರು ಹರಿಸುತ್ತಾರಾ ಅಥವಾ ಇಲ್ಲವೋ ಎಂಬುದು ಕಾದು ನೋಡಬೇಕಿದೆ. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box kannada.
ಬರ್ತಾ ಇದ್ದೀವಿ, ಆದರೂ ನೀರು ಬರ್ತಾ ಇಲ್ಲ. ಮೊರಾರ್ಜಿ ಶಾಲೆ ಕುಡಿ ಹುಡುಗರಿಗೆ ಕುಡಿಯಾಕ ನೀರು ಇಲ್ರಿ. ಅದ್ರ ಸಂಬಂಧ 3 ದಿವಸದಿಂದ ಗುದ್ದಾಡತ್ತೀವಿ. ಅಧಿಕಾರಿಗಳು ಪ್ರೋತ್ಸಾಹ ಮಾಡತ್ತಿಲ್ಲ. ಇಲ್ಲಿ ಬ್ಯಾಂಕಿನ ರೈತರು ಅಡಚಣೆ ಮಾಡತ್ತಾರು.
ಏನು ಮಾಡ್ತಾರೆ?
ಅವೆಲ್ಲ ಅಡ್ಡ ಕಟ್ಕೊಂಡು ಅಲ್ಲಲ್ಲೇ ಕೆರಿಗೆ ಇವ್ರ ಎಸ್ಕೇಪ್ದವ್ರಂತೂ ಕಂಟಿನ್ಯೂ ಪೂರ್ತಿ ಒಬ್ಬಿ ಒಪ್ಪತ್ತ ಕೂತ್ ಬಿಡ್ತಾರು. ಯಾರಿಗೆ ರೆಸ್ಪಾನ್ಸಿಬಲ್ ಮಾಡೋದಿಲ್ಲ. ಯಾವ ಸಾಹೇಬು ಕಿಮ್ಮತ್ ಕೊಡೋದಿಲ್ಲ, ಯಾರಿಗೆ ಕಿಮ್ಮತ್ ಕೊಡೋದಿಲ್ಲ.
ಈಗ ನಿಮಗೆ ಪಾಳೆ ಮಾಡ್ಯಾರ, ಪಾಳೆ ಪ್ರಕಾರ ನಿಮ್ಗೆ ಕೊಡ್ಬೇಕು ನೀರು.
ಕೊಡ್ಬೇಕು ಸರ್. ಫೋನ್ ಹಚ್ಚಿದ್ರೆ ಯಾರೂ ರೆಸ್ಪಾನ್ಸ್ ಇಲ್ಲ ಸರ್.
ಏನಂತಾರೆ ಅಧಿಕಾರಿಗಳು?
ಏನಂದ್ರು ನಮಗೇನು ಕೇಳೋದಿಲ್ಲಪ್ಪ ಅವ್ರ.
ಹಾಂ.
ತಹಸೀಲ್ದಾರ್ ಸಾಹೇಬ್ ಸಂಗಟ
ಫೋನ್ ಹಚ್ಚಿರು, ಅವ್ರು ನಮ್ಗೆ ಕೇಳೋದಿಲ್ಲಪ್ಪ. ಅಡ್ಡ ಹಾಕೊಂಡ್ ಕುಂತಾರು, ನಮ್ಗೆ ಏನು ಮಾಡಕ್ಕೆ ಸಾಧ್ಯ ಆಗುತ್ತು?
ಈಗ ಸರ್ಕಾರದವ್ರು ರೈತರ ಬೆನ್ನೆಲುಬು ಅಂತಾರು, ಮತ್ತು ರೈತರಿಗೆ ಹೆಂಗೆ ಅನ್ಯಾಯ ಆಕೈತೆ, ರೈತರಿಂದ ಅನ್ಯಾಯ ಆಗತೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಸರ್, ರೈತರಿಂದ ಅಂದ್ರೆ ಇದಕ್ಕೆ ಭಾಳ ಅವರು ಡಿಪಾರ್ಟ್ಮೆಂಟ್ ಇದನ್ನ ಹೆಲ್ಪ್ ತೊಗೊಂಡು ಏನಾರ ಮಾಡ್ಬೇಕಿತ್ತು. ಅವ್ರಿಗೆ ಮಾಡಕ್ಕೆ ಇಲ್ಲಿ ಯಾರು ಕೇಳೋಂತ ಅಧಿಕಾರಿಗಳು ಕೇಳಕ್ಕೆ ಯಾರಿಗೂ ಇದನ್ನ ಆಗತ್ತಿಲ್ಲ.
ಯಾಕೆ, ಯಾವ ಕಾರಣಕ್ಕೆ?
ಯಾವ ಕಾರಣ ಅಂದ್ರೆ ಯಾರಿಗೂ ಯಾವ MLA ಅವರು ಹಿಡ್ಕೊಂಡು ಯಾರಿಗೂ ಅವ್ರಿಗೆ ಫೋನ್ ಮಾಡಿ ಹೇಳೋತ ಅಂತ ವ್ಯಕ್ತಿತ್ವ ಯಾರಿಗೂ ಇದನ್ನ
ಯಾಕೆ, ಏನು ದಬ್ಬಾಳಿಕೆ ಮಾಡ್ತಾರೋ?
ದಬ್ಬಾಳಿಕೆ ಏನಿಲ್ಲ ಸರ್. ದಬ್ಬಾಳಿಕೆ ಅಂದ್ರೆ ಇದಕ್ಕೆ ಯಾರು ಅರಸನೇ ಇಲ್ದಾರಗತ್ಲೆ ಆಗ್ಬಿಟ್ಟಿದೆ. ನೀರು ಬರ್ತೈತಿ, ಎಲ್ಲೋ ಎಲ್ಲಿ ಯಾಕಡೆ ಹೋಗ್ತೈತಿ, ಈ ಕಡೆ ಬಿಡ್ತೈತಿ, ಗೊತ್ತಿಲ್ಲ. ಒಟ್ಟ ಪಾಳೆ ಪ್ರಕಾರ ಒಂದು 10 ದಿವ್ಸ ನೀರು ಬಿಟ್ಟು ಅನ್ನೋಷ್ಟು ಇಷ್ಟು.
ಈಗ ನಿಮ್ಮ ಕಡೆ ನೀರು ಬಂದೇ ಇಲ್ಲ?
ಬಂದೇ ಇಲ್ಲ ಸರ್.
ಎಷ್ಟು ದಿವಸ ಆಯ್ತು ಬಂದಿಲ್ಲ?
ಸರ್, ಈಗ ಪಾಳೆ ಬಂದು ಐದಾರು ಏಳು ಎಂಟು ದಿವಸ ಆತು, ಒಂದು ದಿವಸ ನೀರು ಬಂದಿಲ್ಲ ಸರ್.
ನಿಮ್ದು ಇಲ್ಲಿ ಸುಮಾರು ಇಲ್ಲಿಂದ ನೀರು ಎಷ್ಟು ಎಕರೆ ಹೋಗ್ತೈತಿ ನೀರು?
ಎಷ್ಟು ಕಿಲೋಮೀಟರ್?
ಎಷ್ಟು ಕಿಲೋಮೀಟರ್ ಮತ್ತು ಎಷ್ಟು ಎಕರೆಗೆ ಹೋಗ್ತೈತಿ?
8 kilometre sir.
ಎಷ್ಟು ಎಕರೆ ನೀರು ಉಂಟೈತಿ ಈ ನೀರು ಈ ಕೆನಲ್ ಮ್ಯಾಗ?
ಸರ್, ಎಲ್ಲಿ ಭಾಳ ಅದೇನು ಸಾವಿರಾರು ಎಕರೆ ಗಟ್ಟಲೆ ಐತಿ ಸರ್.
ಈಗ ಒಂದು ಒಂದು ಹನಿನೂ ನೀರು ಬಂದಿಲ್ಲ?
ಇಲ್ಲ ಸರ್, ಒಟ್ಟು ಸರ್ ದಿವಸ 3 ದಿವಸದಿಂದ ರೈತರ ಭಾಳ ತ್ರಾಸ ತಗೊಳತ್ತಾರೆ ಸರ್.
ಈಗ ಏನಾಗ್ಬೇಕಾಯ್ತು ನಿಮ್ಗೆ?
ಈಗ ಸರ್, ನಮಗೆ ಅನುಕೂಲ ಮಾಡಿ ಒಂದು ದಿವಸ ಕೊಟ್ಟರೆ ಸರ್, ಮೊರಾರ್ಜಿ ಸಾಲಿ ಹುಡುಗರಿಗೆ ಒಂದು ಸ್ವಲ್ಪ ಕೆರೆ ತುಂಬುವ ವ್ಯವಸ್ಥೆ ಮಾಡುವ ಸಂಬಂಧ ಗುದ್ದಾಡತ್ತು, ಕೆರೆ ತುಂಬಕ್ಕೆ ಆಗುತ್ತೆ.
ಸರ್, ಮುರಾರಿ ಸಾಲ ಬೇರೆ ಕಡೆ ಬೋರ್ ಹೊಡೆದು ನೀರು ಹೊಡ್ಯಾತಾರ ಸರ್ ಮಕ್ಕಳಿಗೆ.
ಯಾರ ಹುಡುಗರು?
ಕುಡಿಯಾಕ ನೀರೇ ಇಲ್ರಿ.
ಎಲ್ಲಿ, ಮುರಾರ್ಜಿ ಸ್ಕೂಲ್ನಾಗ ರೀ?
ಬೇರೆ ಕಡೆ ರೈತರಲ್ಲಿ ಬೋರ್ ಹೊಡ್ಯಾತಾರ.
ಈಗ ಆಫೀಸರ್ಗಳು, ನೀವು ಅಧಿಕಾರಿಗಳಿಗೆ ಅದನ್ನ ಹೇಳ್ಬೇಕು.
ಅನುಕೂಲ ಒಂದು ತಿಂಗಳು.
ಕೆರೆ ತುಂಬ
ಸರ್, ಮುರಾರಿ ಸಾಲಿ ಹೆಚ್ಚಿಗೆ ಕೆರೆ ಸರ್.
ಆ ಕೆರೆ ತುಂಬ್ರೆ ಸರ್ ಬೋರ್ ಒಂದ್ ಸ್ವಲ್ಪ
ಅದ ಹುಡುಗರಿಗೆ ಕೆರೆ ನೀರು ಹತ್ತದ.
ಜಾಸ್ತಿ ಆಗ್ತಾವ ಸರ್, ಕುಡಿ ನೀರಿಂದ ಒಂದ್ ಸ್ವಲ್ಪ.
ನಮ್ಗೆ ಹಸು ನೀರು ಬೇಡ ಸರ್ ಈಗ. ದನ ಕರ ಕೆರೆ.
ಸರ್, ಒಂದ್ ತಾಸು ಎಬಸ್ತೇವ್ರಿ ಆತ ಇಲ್ಲಿ. ಮತ್ತೆ ಇದನ್ನ ಈ ಒಂದ್ ಕೌಲಿ ಅಂದ್ರ ನೀರ್ ನಮ್ಗ.
ಸರ್, ಇದು ಭಾಳ ಇದು ಎಸ್ಕೇಪ್ ಕೊಟ್ರೆ
ಕೌಲಿ ಭಾಳ
ಮೂರು ಊರು ಸರ್, ಮೊರೊಬ್ಬ ನಿಲ್ಜಿ ಸುಟ್ಟಟ್ಟಿ.
ಮೂರ್ ಊರ್ ನೀರ್ ಬರೋದು.
ಇದು ಕೊಟ್ಟ ಸಾಹೇಬ್ಗಳಂತೂ ಇದು ಕೊಟ್ಟ.
ಸಾಹೇಬ್ಗಳು ಇಲ್ಲಿ ಬಂದ್ ಕರ್ಕೊಂಡ್ ಬರೋದಂದ್ರ ಯಾರೋ ಇದನ್ನೇ
ರಿಸ್ಕ್ ಇಲ್ಲ. ಬರ್ತಾರ್ರಿ, 10 11 ಬಂದ್ರ ಅಂದ್ರೆ ಏನೋ ಒಂದು ತಾಸು ನಿಲ್ತಾರ.
ಇಷ್ಟೆಲ್ಲ ರೈತರು ಸರ್, ಒಬ್ರು ಆಸೆ ಎಲ್ಲ ಕಿರಾಣ್ ಕೌಲ್ಯಾಗ ಬಾವಿ ಬೋರ್ ಆಸೆ, ಕುಡಿ ನೀರು ಆಸೆ.
ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ್ ಬರ್ಬೇಕಲ್ಲ ಸರ್. ಅವ್ರು ಹೇಳ್ತಾರೆ ಪೊಲೀಸ್ ಬರಬಾರ್ದ, ಇವ್ರು ಸಾಹೇಬ್ಗಳು ಹೇಳ್ಬಿಡ್ತಾರೆ.
ಯಾರು ಹೇಳ್ತಾರೆ ಪೊಲೀಸರು ಬರುವಾರ್ತ? ಯಾನವ್ರ ಹೆಸರೇನ್ರಿ?
ಕುಸನಾಳ ಮುಸ್ತಾಪ ರೀ, ಕುಸನಾಳ ಸಾಹೇಬ್ ಅಂತ ಹೇಳ್ತಾರೆ.
ಎಲ್ಲವ್ರು?
ದಾದ ಇಲ್ರಿ ಒಟ್ಟ.
ಕುಡ್ಚಾಗ ಇರ್ತಾರೆ.
ಕುರ್ಚಿ ಆಫೀಸ್ ಸರ್.
ನೀರಾವರಿ ಆಫೀಸ್ನಾಗ.
ನಿಮ್ಮ ಹೆಸರು ರೀ?
ಮತ್ತೆ ಕುಡ್ಚಿಂದ ಬರಕ್ಕೆ ಟೈಮ್ ಆಗ್ತದೆ ಹೇಳ್ರಿ? 6 ಗಂಟೆ.
ಸಿದ್ದರಾಮ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮಪ್ಪ ಕೆನವ್ರು.
ಬಸನಗೌಡ ಪಾಟೀಲ್.